ಲೋ ಸಿದ್ಧ, ಲೋ ಸಿದ್ಧ,
ಗುರುವೇ.
ನಾವು ಮಾಳೆ ಮನೆಗೆ ಹೋಗ್ತಾ ಇದ್ದೀವಿ ಕಣ್ಲ.
ಹಾ
ನೋಡು, ನಾವು ಹೋಗ್ಬಿಟ್ಟು ಹೋಗ್ಬಿಟ್ಟು ನಮ್ಮ ಕೆಲ್ಸನ ತೀರ್ಸ್ಕೊಂಡ್ಬಿಟ್ಟು ಯಾರಿಗೂ ಗೊತ್ತಾಗ್ದಂಗೆ ಹೋಗಿ ನಮ್ಮ ಮಠ ಸೇರ್ಸ್ಕೊಬಿಡುವ.
ಹಾ ಹೋಗ್ಬಿಟ್ಟು ಹಾ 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 ಹಾ
ನಾವು ಹೋದ ಹೆಜ್ಜೆ ನಮ್ಗೆ ಗೊತ್ತಾಗಬಾರ್ದು.
ಹಾ
ಇಷ್ಟು ಗೊತ್ತಲೇ ಆಗ್ಬೇಕು ನೋಡು ಕೆಲಸ.
ಏನು ನಾವು ಓದದ್ದು ನಮಗೆ ಗೊತ್ತಾಗ್ಬಾರ್ದ? ಹಾ ಗುರುವೇ, ಒಂದು ಉಪಾಯ ಗುರುವೇ.
ಏನು?
ಸಾಕಷ್ಟು ಸಾರಾಯ ಕುಡಿದ್ಬಿಟ್ಟು ಇಷ್ಟಲ್ಲಿ ಹೊಂಟೋಗ್ಬಿಡೋಣ, ಇಷ್ಟಲ್ಲಿ ಹೊಂಟೋಗ್ಬಿಡೋಣ.
ಹಾ, ಹೆಂಗ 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 ಆಟ ಬಿಡುವ ಲೋ, ಹೊಟ್ಟಲೆ ಬಡಿಸ್ಕೊಳ್ಳೋಕೆ ಯಾವುದು ಸುಲಭನೋ ಅದೇ ಕೆಲಸ ಮಾಡ್ತಾ ಇದೆಯಲ್ಲ
ಹಾ ಹಾ ಮತ್ತೆ ಹೆಂಗ್ ಮಾಡೋದು?
ಲೋ ಸಿದ್ಧ.
ಹಾ ಗುರುವೇ.
ನೋಡ್ಲಾ
ಹಾ
ನೋಡ್ಲಾ, ಈ ಪಾಟಿ ಲೈಟ್ಗಳೆಲ್ಲ ಅವೆ, ಇವೆಲ್ಲ ಯಾರು ಹಾಕ್ಸಿರು ಅಂತ ತಿಳ್ಕ ಇದೀಯಾ?
ಹಾ ಅವೇ ಯಾರು ಹಾಕ್ಸಿರೋದು?
ಲೋ, ನಮ್ಮ ಅಧ್ಯಕ್ಷರು ರಾಜೇಶಪ್ಪ ಇಲ್ವಲ್ಲ, ರಾಜೇಶಪ್ಪ, ಅವನು ಯಾವ ಕಂಬನೂ ಬಿಡ್ಲಿಲ್ಲ, ಯಾವ ಸಂದಿನೂ ಬಿಡ್ಲಿಲ್ಲ.
ಹಾ ಅಯ್ಯಯ್ಯೋ,
ಎಲ್ಕ ಏರ್ಸಿ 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 ಸಿಗಾಕ್ಬಿಟ್ಟವನೆ ಬಲ್ಪ್ನ.
ಏನ ಬಲ್ಫ
ನೋಡಲೆ ನೋಡಲೆ, ಏನ್ಲ ಇದು ಮಡಿಕೇರಿದು ಲೈಟು?
ಮಡಿಕೇರಿ ಲೈಟು, ಮರ್ಕೇರಿ ಲೈಟು ಗುರುವೇ ಅದು.
ಮತ್ತಿನ್ನೇನ್ಲ ಮರ್ಕೇರಿದು ಲೈಟು?
ಹಾ ಗುರುವೇ.
ಲೋ ಸಿದ್ಧ, ಮೂರ್ ಕಲ್ಲ ಮಂತ್ರಿಸಿ ಕೊಟ್ಟಿದ್ನಲ್ಲ, ಇದವಲ್ಲ ಹಾಕ್ಲಾ ಹತ್ಕೊಂಡೇಟ ಹೊಡಿಲ್ಲ.
ಹಾ ಅದೇ. ಹಾ ಅದ್ ಕೊಡಿಬೇಕಾ? ನೀವು ಹೊಡೆದ್ರೆ ಬೇಡ ಅಂತದ
ಲೋ ಸಿದ್ಧ, ಮೊದಲು ಒಡವೆ.
ಗುರುವೇ? ಹಾ ಗುರುಗಳು, ಶಿಷ್ಯ ಮಾಡ್ಬೇಕು.
ನಾನ್ಯಾರು? ನೀನು? ನಾನು ಹೇಳೋ ಕೆಲಸ ಮಾಡ್ಬೇಕು ತಾನೆ? ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಮ್ ಚೀಕನೇ ತೊಳಿಬೇಕು ಕಲ.
ಆಯ್ತು ಗುರುವೆ, ತೊಳಿಮೆ.
ಹೊಡಿಲ್ಲ ಕಲ್ಲ.
ಆಯ್ತು ಗುರುವೆ.
ಇದೇನ ಇದು ಟೂಬೊಂದು ಲೈಟು, ಟೂಬೊಂದು
ಅದು ಟ್ಯೂಬ್ ಒಂದು ಲೈಟ್ ಅಲ್ಲ ಗುರುವೆ, ಟ್ಯೂಬ್ ಲೈಟು ಗುರುವೆ, ಟ್ಯೂಬ್ ಲೈಟು.
ಮತ್ತಿನ್ನೇನ್ಲ ಟ್ಯೂಬ್ ಲೈಟು ಹಾಕ್ಲಾ ಒಂದ್ ಕಲ್ಲ ಹೊಡೆ.
ಅದ್ ಕೊಡಿಲ್ಲ. ಜೋಗ ಸಿಕ್ಕ
ಇನ್ನೊಂದು ಕಲ್ಲು ಐತಲ್ಲ, ಹಂಗೆ ಮಡಿಕೊಂಡಿದ್ಯೋ?
ಹಾ.
ಯಾಕೆಂದ್ರೆ ನಾವು ಹೋಯ್ತೀವಲ್ಲ, ನಮ್ಮೂರಲ್ಲಿ ನಾಯಿಗಳ ಕಾಟ ಜಾಸ್ತಿ ಆಗ್ಬಿಟ್ಟದೆ.
ಯಾಕೆ? ಹಾ ಹಾ. ಹೌದೌದು.
ಸಿಕ್ ಸಿಕ್ತವ್ರ ಕಾಲ್ನೇ ಕಚ್ಕತಾವೆ, ಸಿಕ್ ಸಿಕ್ತವ್ರ ಕೈನೇ ಕಚ್ಕತಾವೆ, ಸಿಕ್ ಸಿಕ್ತವ್ ಮರಿನೇ ಓದ್ಕೊ ಹೋಯ್ತಾವೆ.
ಹಾ. ಹಾ.
ಎತ್ತಾಗಾರ ಇರ್ಲಿ, ಅವೇನಾರ ನಾಯಿ ಬಂದ್ರ ಅದಕ್ಕೆ ಕಲ್ಲ ಹೊಡೆದ್ ಬಿಡುವ.
ಹಾ. ಹಾ. ಆಯ್ತು.
ಈಗ ನೋಡು ಹೆಂಗೆ ಕತ್ಲೆ ಆಗೋಯ್ತು. ಅಲ್ಲಿ ಆನಂದಣ್ಣ ಕುಂತವನೆ, ನಾವು ಹೋಯ್ತಾರು ಅವನಿಗೂ ಗೊತ್ತಾಗುದಿಲ್ಲ.
ಹಾ. ಇಲ್ಲಿ ಚೆನ್ನಪ್ಪಣ ಗೊತ್ತಾನಲ್ಲ.
ಇಲ್ಲಿ ಚೆನ್ನಪ್ಪಣ್ಣ ಕುಂತವನೆ, ಅದು ಗೊತ್ತಾಗುದಿಲ್ಲ.
ಹಾ. ಇಲ್ಲಿ ಹೊಂಟೋಗ್ಮೆ.
ಹಿಂಗ್ ಹೋಗ್ಮ ಅಂದ್ರೆ ಇಲ್ಲೆಲ್ಲ ಅವ್ರೆ ಇವ್ರ ಕಣ್ ತಪ್ಪಿಸಿ ಹೋಗ್ಬೇಕು.
ಹಾ.
ನಾನು ಹೇಳ್ದಂಗೆ ಕೇಳ್ಕೆ ತಾನೆ?
ಕೇಳ್ತೀನಿ ಕೇಳ್ತೀನಿ.
ಮಾಡುವ ರೊಕ್ಕ ಬೇಕು ತಾನೆ?
ಬೇಕು ಗುರುವೆ.
ಬಾ ಮಾಡ್ತ ನನ್ನ ಹಿಂದೆ.
ಆ ನಡಿ ಗುರುವೆ.
ಓಹೋ ಮಾಡು ಮಾಡು.
ಆ ಮಾಡುವರಕ್ಕ. ಮಾಡುವರಕ್ಕ.